ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to RichStars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಸೂಕ್ಷ್ಮತೆಯಿಂದ ಇರುವಂತಹ ಒಂದು ವಿಚಾರನ ಶೇರ್ ಮಾಡ್ತೀನಿ. ತುಂಬಾ ಸೆನ್ಸಿಟಿವ್ ಯಾರಾದ್ರೂ ಇದ್ರೆ ವಿಡಿಯೋನ ನೋಡಬೇಡಿ, ಬಟ್ ರಿಯಾಲಿಟಿ ಇದೇನೆ. ಸೊ ಓಕೆನಾ? ತುಂಬಾ ಎಮೋಷನಲ್ ಯಾರಾದ್ರೂ ಇದ್ರೆ ವಿಡಿಯೋನ ನೋಡಬೇಡಿ, ಸ್ಕಿಪ್ ಮಾಡಿ. ಸೊ ಫೈನ್. ಸೊ ಬನ್ನಿ ನೋಡೋಣ ಏನಿದೆ ಜಾತಕದಲ್ಲಿ ಅಂತ ಹೇಳಿ. ಇದು ಒಂದು ಕ್ಲೈಂಟ್ ಇದು, ಅವರ ಹೆಸರು ಅಥವಾ ಅವ್ರ ಅಡ್ರೆಸ್ ನಾನು ಏನು ಕೊಡೋದಿಲ್ಲ ನಿಮ್ಗೆ, ಬಟ್ ಲಗ್ನದ ಡಿಗ್ರಿ ಮಾತ್ರ ಕೊಡ್ತೀನಿ, ಓಕೆನಾ? ಲಗ್ನದ ಡಿಗ್ರಿ ಕೊಡ್ತೀನಿ ಅಂಡ್ ಡೇಟ್ ಆಫ್ ಬರ್ತ್ ಕೊಡ್ತೀನಿ, ಟೈಮ್ ಕೊಡೋದಿಲ್ಲ. ಸೊ because ಇದು ಕ್ಲೈಂಟ್ ಹಾರೋಸ್ಕೋಪ್ ಅಲ್ವಾ, ಸೊ ಹಾಗಾಗಿ. ಸೊ ಕೆಲವೊಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಜಾತಕದಲ್ಲಿ ಉದ್ದೇಶಪೂರ್ವಕವಾಗಿ ಮಾಡುವಂತಹ ಕರ್ಮಗಳು ಹಾಗೆ ಉದ್ದೇಶಪೂರ್ವಕವಲ್ಲದೆ ಅಂದ್ರೆ intentionally karma, so sometimes without like unintentionally ಕರ್ಮನ ಜಾತಕದಲ್ಲಿ ಡಿ ಟ್ವೆಲ್ ಅಲ್ಲಿ ನೋಡ್ತೀವಿ. ಇದು ಡಿ ಒನ್ ಜನ್ಮ ಜಾತಕ. ಸೊ ಡೇಟ್ ಆಫ್ ಬರ್ತ್ ಬಂದು ಹತ್ತೊಂಬತ್ತು ಆರು ಸಾವಿರದ ಒಂಬೈನೂರ ಎಂಬತ್ತ ಎಂಟು, ವೃಶ್ಚಿಕ ಲಗ್ನ. ಲಗ್ನದ ಡಿಗ್ರಿ ನಿಮ್ಗೆ twenty two point fifty eight thirty seven, ಇದು ಲಗ್ನದ ಡಿಗ್ರಿ, ಓಕೆನಾ? ಸೊ ಫಸ್ಟಿಗೆ ಸ್ಯಾಟರ್ನ್ ಸೆಕೆಂಡ್ ಹೌಸ್ ಅಲ್ಲಿ ರೆಟ್ರೋ ಆಗಿದ್ದಾರೆ. ಫೋರ್ತ್ ಹೌಸ್ ಮಾರ್ಸ್, ಲಗ್ನ lord in fourth house with Rahu. Again sixth house Jupiter, seventh house Mercury combust and retro, Venus retrograde, bracket ಹಾಕಿದ್ರೆ ರೆಟ್ರೋಗ್ರೇಡ್ ಅಂತ ತಗೊಳ್ಳಿ. Sun eighth house, tenth house Moon Ketu. So Rahu ಕೇತುಗಳು ಯಾವಾಗಲೂ ರೆಟ್ರೋನೆ, ಸೊ ಅದು ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ಯಾಕೆ ಈ ಜಾತಕನ ಸ್ಪೆಸಿಫಿಕ್ ಆಗಿ ನಿಮ್ ಮುಂದೆ ತಗೊಂಡ್ ಬಂದಿದ್ದೀನಿ, ನಿಮ್ಗೆ ಸ್ವಲ್ಪ ನಾಲೆಡ್ಜ್ ಕೊಡೋಕೆ ಅಂತ ಹೇಳಿದ್ರೆ, ಈ ಜಾತಕದಲ್ಲಿ ಮೇನ್ ಪಾಯಿಂಟ್ಸ್ ನ ಮಾತ್ರ ನಾನು ಹೈಲೈಟ್ ಮಾಡ್ತೀನಿ. ಏಕೆ ಅಂತ ಹೇಳಿದ್ರೆ ಸೆನ್ಸಿಟಿವ್ ವಿಚಾರ ತುಂಬಾನೇ ಇರೋದ್ರಿಂದ. ಸೊ ಹಾಗಾಗಿ ತುಂಬಾ ಎಮೋಷನಲ್ ಇರೋರು ನೋಡ್ಬೇಡಿ ಅಂತ ಹೇಳಿದ್ದು ಅದಕ್ಕೆ. ಫೈನ್. ಸೊ ಈ ಜಾತಕ ನನ್ನ ಬಳಿ ಬಂದಿದ್ದು ಜಾಬ್ಗೆ ನಾನು ಹೋಗಬಹುದಾ, ಸೊ ಆಕ್ಚುಲಿ ಜಾಬ್ಗೆ ಹೋಗಬಹುದಾ ಅಂತ ಹೇಳಿ ಫಾರ್ಮಸಿ ಅಂತ ಹೇಳಿದ್ರೆ ಬಿ ಎಸ್ ಸಿ ಕಂಪ್ಲೀಟ್ ಆದ್ಮೇಲೆ ಫಾರ್ಮಸಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಇವರು. ಇವರು ಲೇಡಿ ಜಾತಕ ಅಂದ್ರೆ ಗರ್ಲ್ ಜಾತಕ. ಏನು ಏನ್ ಸ್ಪೆಷಲ್ ಈ ಜಾತಕದಲ್ಲಿ ಅಂತ ಹೇಳಿದ್ರೆ, ಈ ಜಾತಕ ಬಂದಾಗ ನಾನು ಒಂದೇ ಒಂದು ಪ್ರಶ್ನೆ ಕೇಳಿದೆ ಅವ್ರಿಗೆ, ನಾನು ಬೇರೆ ಏನೂ ಕೇಳಿಲ್ಲ, ಒಂದು snapshot prediction. So first baby abortion ಆಯ್ತಾ ಅಂತ ಕೇಳಿದೆ. She said no. Again ನಾನು ಕ್ವಶನ್ ಕೇಳಿದೆ, ಸೆಕೆಂಡ್ ಬೇಬಿ ಅಬೋರ್ಷನ್ ಆಯ್ತಾ ಅಂತ ಕೇಳಿದೆ. She said no.
ಥರ್ಡ್ ಬೇಬಿ ಅಬೋರ್ಷನ್ ಆಯ್ತಾ ಅಂತ ಕೇಳಿದೆ. She she said no. So ನನ್ನ ಪ್ರಿಡಿಕ್ಷನ್ ಯಾವಾಗ್ಲೂ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಸುಳ್ಳು ಹೇಳಿದ್ರು ಸಹ ಕುಂಡಲಿ ಸುಳ್ಳು ಹೇಳೋದಿಲ್ಲ. ನಾನು ಈ ಪಾಯಿಂಟ್ನ ಹೈಲೈಟ್ ಮಾಡಿ ಅಲ್ಲೇ ಇಟ್ಕೊಂಡೆ. ಸೊ ಇದ್ರ ಬಗ್ಗೆ ನಾನು ಏನು ಡಿಸ್ಕಸ್ ಮಾಡ್ಲಿಲ್ಲ. ಎರಡನೇ ಪ್ರಶ್ನೆ ಕೇಳಿದೆ. ಸೊ ಏನಂತ, ಸೊ ನಿಮ್ಮ ancestors they came from other country or other state ಅಂತ ಕೇಳಿದೆ. ಅಂದ್ರೆ ನಿಮ್ಮ ಪೂರ್ವಿಕರು, ಅಂದ್ರೆ ನಿಮ್ಮ ತಂದೆ ಅಥವಾ ಅವ್ರ ತಂದೆಯವರು ಬೇರೆ ರಾಜ್ಯ ಅಥವಾ ಬೇರೆ ಒಂದು ದೇಶದಿಂದ ಅಥವಾ ಬೇರೆ ಇದರಿಂದ ಬಂದಿದ್ದಾರಾ ಅಂತ. She said yes. ಈಗ ಈ ಕ್ವಶನ್ಗೆ ಆನ್ಸರ್ ಎಸ್ ಆದಾಗ ಈ ಕ್ವಶನ್ಗೂ ಆನ್ಸರ್ ಎಸ್ ಆಗ್ಬೇಕು ತಾನೆ ಅಲ್ವಾ? ಸೊ ಕ್ಲೈಂಟ್ ಯಾವ ತರ ಹೇಳ್ತಾರೆ ಅಂತ ಹೇಳಿ. ಸೊ ಈ ಪ ಮೊದಲೇ ಕೇಳಿದ ಪ್ರಶ್ನೆನ ಅಲ್ಲಿಗೆ ಬಿಟ್ಟಿದ್ದೀನಿ. ಸೊ ಅದನ್ನ ನಾನು ಅವ್ರಿಗೆ ಪುನಃ ಕ್ವಶನ್ ಕೇಳಕ್ ಹೋಗ್ಲಿಲ್ಲ. ಇದು ಡಿ ಒನ್ ಚಾರ್ಟ್ಗೆ ನಾನು ತಗೊಂಡಿದ್ದು. ಅದಾದ್ಮೇಲೆ ಸೊ ಡಿ ನೈನ್ಗೆ ಬರ್ತೀನಿ. ಡಿ ನೈನ್ ಚಾರ್ಟ್ ಅಲ್ಲೂ ನಾನು ತಗೊಂತೀನಿ ಪ್ಲಾನೆಟ್ಸ್ನ. ಸೊ ಅಲ್ಲಿ ಕೂಡ ಕ್ಲಿಯರ್ ಆಗಿದೆ. ಅದಾದ್ಮೇಲೆ D ten. So D ten ಅಲ್ಲೂ ಕ್ಲಿಯರ್ ಆಗಿದೆ. ಡಿ ಟೆನ್ ಬರೀ ಜಾಬ್ಗೆ ನೋಡೋದಲ್ಲ, ಸೊ ನಿಮ್ಮ ಒಂದು ಕಾರ್ಮಿಕ್ ಕನೆಕ್ಷನ್ಸ್ ಅಥವಾ ಎಲ್ಲಿ ಕರ್ಮ ಲಾಕ್ ಆಗಿದೆ, ಯಾಕೆ ಇಷ್ಟೊಂದು ಪೂಜಾ ವ್ರತಗಳನ್ನ ಮಾಡಿದ್ರು ಸಹ ಸೊ ಪ್ರಾಬ್ಲಮ್ ಆಗುತ್ತೆ, ಯಾಕೆ ಪೂರ್ತಿ ಫಲ ಕೊಡೋದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಡಿ ನೈನ್ ಅಲ್ಲೂ ಕ್ಲಿಯರ್ ಆಯ್ತು. ನೆಕ್ಸ್ಟ್ ಡಿ ಟ್ವೆಲ್ ಅಂತ ಇರುತ್ತೆ. ಅಂದ್ರೆ ಡಿ ಟ್ವೆಲ್ ನಿಮ್ಮ ಪೂರ್ವಿಕರು ಅಥವಾ ನೀವು ಯಾವ ಕುಟುಂಬದಲ್ಲಿ ಜನಿಸಿದಿರಾ, ಏನ್ ಪೆಂಡಿಂಗ್ ಕರ್ಮ ಇದೆ, ಯಾಕೆ ಇಷ್ಟೊಂದು ಸಫರಿಂಗ್ ಸೊ ಅಂತ ಹೇಳಿ. ಸೊ ಡಿ ಟ್ವೆಲ್ ಅನ್ನು ಅದು ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಅಂಡ್ ತುಂಬಾ ಜನ ಡಿ ಸಿಕ್ಸ್ಟಿಗೆ ಹೆಚ್ಚು ಹೆಚ್ಚು ಒತ್ತನ್ನ ಕೊಡ್ತೀರಾ. ಸಿ ಡಿ ಸಿಕ್ಸ್ಟಿ ಬಂದು ನಿಮ್ಮ ಹತ್ರ ಹಣ ಇಲ್ಲದೆ ಇರುವಾಗ, ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಹಣ ಇರೋದಿಲ್ಲ, ನೀವು ಯಾವ್ದೋ ಒಂದು ಫ್ರೆಂಡ್ ಫ್ರೆಂಡ್ಗೆ ಫೋನ್ ಮಾಡ್ತೀರಾ. ಸೊ ಅದು ಡಿ ಸಿಕ್ಸ್ಟಿ ಕ್ಲಿಯರಾ? So D sixty you are depending on others. So ಆ ನೀವು ಕಾಲ್ ಮಾಡಿದಾಗ ಅವ್ರು ನಿಮ್ಗೆ ಎಷ್ಟರ ಮಟ್ಟಿಗೆ ಸಹಾಯ ಮಾಡ್ತಾರೆ ಅನ್ನೋದನ್ನ ಡಿ ಸಿಕ್ಸ್ಟಿಯಿಂದ ಕನ್ಫರ್ಮ್ ಮಾಡ್ತೀವಿ. ಅದರಲ್ಲೂ ನಮ್ಗೆ ಭಾವ ಬಲ. ಸೊ ಭಾವ ಬಲ ಬಂದು ನಿಮ್ಮ ಅಕೌಂಟ್ ಅಲ್ಲಿ ಎಷ್ಟು ಅಮೌಂಟ್ ಇದೆ, ಎಷ್ಟು ಕ್ರೋರ್ ಇದೆ, ಎಷ್ಟು ಲ್ಯಾಕ್ಸ್ ಇದೆ, ಸ್ಪಾಟ್ ಅಲ್ಲಿ ನೀವು ಎಷ್ಟು ಯೂಸ್ ಮಾಡ್ಕೋಬಹುದು ಅಂತ ಹೇಳಿ. ನಾನು ಮನಿ ಯಾಕೆ ಎಕ್ಸಾಂಪಲ್ ಕೊಡ್ತಿದ್ದೀನಿ ಅಂದ್ರೆ ಅದು ಕರ್ಮ ಕನೆಕ್ಷನ್ಸ್ಗೆ ನಿಮ್ಗೆ ಅರ್ಥ ಆಗ್ಲಿ ಅನ್ನೋದಕ್ಕೋಸ್ಕರ. ಈಗ ಈ ಜಾತಕಕ್ಕೆ ಬನ್ನಿ. ಡಿ ನೈನ್ ಅಲ್ಲೂ ಸೊ ನನ್ಗೆ ಕ್ಲಾರಿಟಿ ಇದೆ, ಡಿ ಡಿ ಟೆನ್ ಅಲ್ಲೂ ಕ್ಲಾರಿಟಿ ಇದೆ, ಡಿ ಟ್ವೆಲ್ ಅಲ್ಲೂ ಕ್ಲಾರಿಟಿ ಇದೆ, ಫೈನಲ್ ಆಗಿ ಡಿ ಸಿಕ್ಸ್ಟೀನ್ ಅಲ್ಲೂ ಕ್ಲಾರಿಟಿ ಇದೆ. The native, the client is not ready to accept the thing. So final ಆಗಿ ಈಗ ಟ್ರಾನ್ಸಿಟ್ ಅಲ್ಲಿ ಏನ್ ನಡೀತಾ ಇದೆ, ಸಿಂಹರಾಶಿ, ಮುಖ ನಕ್ಷತ್ರ ಅಥವಾ ಮಾಘ ನಕ್ಷತ್ರದವರೆಗೆ ಅಷ್ಟಮ ಸಾಡೆ ಸತಿ ನಡೀತಾ ಇದೆ. ಇನ್ನು ಲಗ್ನದಿಂದ ತಗೊಂಡ್ರು ಸೊ ರಾಹು ಆಲ್ರೆಡಿ ಫೋರ್ತ್ ಹೌಸ್ ಅಲ್ಲಿ ಇದ್ದಾರೆ. She is in pharmacy. So ಅಂತ ಹೇಳಿದ್ರೆ ಆಕೆನೆ ಸೊ ಫಾರ್ಮಸಿ ಡ್ರಗ್ಸ್ ರಿಲೇಟೆಡ್ ಕಂಪನಿನಲ್ಲಿ ವರ್ಕ್ ಮಾಡ್ತಾ ಇದ್ರು, ಈಗ ಬಿಟ್ಟಿದ್ದಾರೆ. ಓಕೆನಾ? ಸೊ ಹಾಗಾಗಿ ಇನ್ನು ಉಳಿದಂತಹ ಪ್ರಶ್ನೆಗಳ ಕೇಳಿದೆ. ನಲ್ವತ್ತು ನಿಮಿಷ ಝೂಮ್ ಕಾಲ್ ಏನಿರುತ್ತೆ, ಹತ್ತು ನಿಮಿಷ ಅವರು ರೆಡಿನೇ ಇಲ್ಲ. ನಾನು ಏನು ಪ್ರಶ್ನೆಗೆ ಕೇಳ್ತಿದ್ದೀನ ಅದ ಅವರು she is telling always no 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 no, fine, okay, no problem. Maybe client ಅವ್ರದ್ದು ಮಾನಸಿಕ ಪರಿಸ್ಥಿತಿ ಉತ್ತಮ ಇಲ್ಲದೆ ಇರೋದ್ರಿಂದ, ಯಾಕೆಂದ್ರೆ ಚಂದ್ರಕೇತು ಇರೋದ್ರಿಂದ ಆಲ್ವೇಸ್ ಡಿಪ್ರೆಷನ್ ಅಲ್ಲಿ ಇರ್ತಾರೆ. ಅಗೇನ್ ರಾಹು ಇಲ್ಲಿಂದ ನೋಡ್ತಾ ಇರೋದ್ರಿಂದ, ಅಗೇನ್ ಕುಜ ನೋಡ್ತಾ ಇರೋದ್ರಿಂದ ಡಿಪ್ರೆಷನ್ ವಿತ್ ಬರ್ಸ್ಟ್ ಬರ್ಸ್ಟ್ ಆಗೋದು ಇರುತ್ತೆ. ಸೊ ಹಾಗಾಗಿ ಅಗೈನ್ ಚಂದ್ರದಶ ನಡೀತಾ ಇದೆ. ಸೊ ಈ ಲಗ್ನಕ್ಕೆ ಚಂದ್ರ ಒಂಬತ್ತನೇ ಮನೆ ಅಧಿಪತಿ ಕೂತಿರೋದಲ್ಲಿ ಹತ್ತು. ಇವ್ರಿಗೆ ಯಾರೋ ನಾರ್ಮಲ್ ಪಂಡಿತರು ಹೇಳಿದಾರೆ ಹತ್ತನೇ ಮನೆ ದಶ ನಡೀತಾ ಇದೆ ಎಕ್ಸಲೆಂಟ್ ಅಂತ ಹೇಳಿ. ಬಟ್ ಅದು ಯಾರ್ ಜೊತೆ ಕೂತಿದೆ? ಕೇತು ಜೊತೆ ಕೂತಿದೆ. ಮತ್ತೆ ಯಾರ್ ನೋಡ್ತಿದ್ದಾರೆ? ರಾಹು ನೋಡ್ತಿದ್ದಾರೆ, ಮತ್ತೆ ಗುರು ಆರನೇ ಮನೆಯಿಂದ ಗುರು ನೋಡ್ತಿದ್ದಾರೆ. ಸೊ ಪ್ರತಿ ಒಂದು ನೋಡ್ಕೋಬೇಕಲ್ವಾ? ಹಾಗಾಗಿ ಒಂದ್ ತಿಳ್ಕೊಳ್ಳಿ, ಯಾರ್ಯಾರಿಗೆ ಚಂದ್ರ ಮಹಾದಶ ನಡೀತಾ ಇದೆ, ಎಂಟೈರ್ ದಶಗಳಲ್ಲಿ the most worst ದಶ ಚಂದ್ರದಶ. ಚಂದ್ರದಶದಷ್ಟು ನೋವು, ಚಂದ್ರದಶದಷ್ಟು ಮಾನಸಿಕ ಹಿಂಸೆ ಬೇರೆ ರಾಹು ಮಹಾದಶದಲ್ಲೂ ಕೂಡ ಬರೋದಿಲ್ಲ. ಶನಿ ಅಂತೂ ಎಕ್ಸಲೆಂಟ್, ಅದ್ರಲ್ಲಂತೂ ಬರೋದೇ ಇಲ್ಲ. ಹೋಗಿ ನೋಡ್ಕೊಳ್ಳಿ, ಕೇಳಿ ಯಾರ್ಯಾರು ಚಂದ್ರ ಮಹಾದಶ ನಡೆದಿದೆ ಅಂತ. ಯಾಕೆ ಚಂದ್ರ ಎರಡ್ ಡಿಗ್ರಿನಲ್ಲಿ ಸೊ ಉಚ್ಚ ಆಗ್ತಾರಲ್ವಾ, ಸೊ ಹಾಗಾಗಿ ಫೈನ್. ದಶ ಚಂದ್ರ ಮಹಾದಶ ನಡೀತಾ ಇದೆ ಚಂದ್ರ ಕೇತುವಿನ ಜೊತೆ, again aspected by Jupiter. So again ಟ್ರೈಲಂಗ್ ತಗೊಂಡ್ರೆ ಇಲ್ಲಿ ಸ್ಯಾಟರ್ನ್ ಕೂಡ ಕನೆಕ್ಷನ್ ಬರುತ್ತೆ. ರಾಹು ಮಾರ್ಸ್ ಆಸ್ಪೆಕ್ಟ್ ಆಗ್ತಿದ್ದಾರೆ. ಹತ್ತು ನಿಮಿಷ ಕಾನ್ವರ್ಸೇಷನ್ ಅಲ್ಲಿ ನನ್ನ ಪ್ರಶ್ನೆಗೆ ಅವರು ಉತ್ತರ ಹನ್ನೊಂದನೇ ನಿಮಿಷಕ್ಕೆ ಅವರು ಕೊಡಕ್ಕೆ ರೆಡಿ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ she is suffering from cancer. ಈ ಜಾತಕದಲ್ಲೂ ಕ್ಯಾನ್ಸರ್ ಕಾಂಬಿನೇಷನ್ ಇದೆ. ನಾನು ಇದನ್ನ ಮಾರ್ಕ್ ಮಾಡಕ್ ಹೋಗ್ತಾ ಇಲ್ಲ. ನಾನು ಯಾವಾಗ ಆ ಪಾಯಿಂಟ್ ಹೇಳ್ದೆ ಅವರಿಗೆ, ಆಗ ಅವರು ಓಪನ್ ಅಪ್ ಆಗ್ಲಿಕ್ಕೆ ರೆಡಿ ಆಗಿದ್ದಾರೆ. Because ಕ್ಲೈಂಟ್ಗೂ ಟೈಮ್ ಬೇಕಲ್ವಾ. ಬಿಫೋರ್ ಹಿಂದೆ ಎಲ್ಲ ಗುರುಗಳ ಹತ್ರ ಹೋಗಿ ಅಥವಾ ಪಂಡಿತರ ಹತ್ರ ಹೋಗಿ ಅವ್ರಿಗೆ ಭಯ ಆಗಿರುತ್ತೆ, ನಿನ್ಗೆ ಈ ಜಾಪ ಈ ಶಾಪ ಇದೆ, ಆ ಶಾಪ ಇದೆ, ಇಲ್ಲಿ ಲೈಕ್ ಸೆವೆಂತ್ ಹೌಸ್ ಅಲ್ಲಿ ಮರ್ಕ್ಯುರಿ ಜೊತೆ ಇರೋದಕ್ಕೆ ನಿಂಗೆ ಟೂ ಮ್ಯಾರೇಜಸ್ ಇದೆ ಅಥವಾ ಸಮಥಿಂಗ್ ರಿಲೇಶನ್ಶಿಪ್ಸ್ ಬಗ್ಗೆ ಹೇಳಿರ್ತಾರಲ್ಲ. ಹಾಗಾಗಿ ಅವ್ರಿಗೆ ಲೈಕ್ ಭಯ ಇರುತ್ತೆ, ಹೇಗೆ ಇವ್ರ ಹತ್ರ ಓಪನ್ ಅಪ್ ಆಗೋದು ಅಂತ ಹೇಳಿ. ಸೊ ಸಿ, ಪ್ರಿಡಿಕ್ಷನ್ ಸುಳ್ಳಾಗಬಹುದು, ಆದ್ರೆ ಚಾರ್ಟ್ ಯಾವತ್ತೂ ಸುಳ್ಳಾಗೋದಿಲ್ಲ. ಕ್ಲಿಯರಾ? ಸೊ ಹಾಗಾಗಿನೇ ನಾ ಹೇಳಿದ್ದು. She is opening, ಆಗ ಓಪನ್ ಆಗ್ತಿದ್ದಾರೆ. ಫಸ್ಟ್ ಬೇಬಿ ಅಬೋರ್ಟ್ ಆಗಿದೆ, ಅದು ಪರ್ಪಸ್ಫುಲಿ. ಪರ್ಪಸ್ಫುಲಿ ಅಂತ ಹೇಳಿದ್ರೆ ಇವರ ಹಸ್ಬೆಂಡ್ಗೆ ಸೆವೆಂತ್ ಲಾರ್ಡ್ ನೋಡಿ, ಸೆವೆಂತ್ ಲಾರ್ಡ್ ಸೆವೆಂತ್ ಹೌಸ್ ಅಲ್ಲೇ ಇದ್ದಾರೆ. ಕಾರಕ ಭಾವನಾಶ ಇದೆಲ್ಲ ತಗೋಬೇಡಿ ದಯವಿಟ್ಟು, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ಸೊ ಸೆವೆಂತ್ ಲಾರ್ಡ್ ಸೆವೆಂತ್ ಅಲ್ಲೇ ಮರ್ಕ್ಯುರಿ ಜೊತೆ ವಿತ್ ರೆಟ್ರೋ ಆಗಿರೋದ್ರಿಂದ ಸೊ ಇವರ ಸ್ಪೌಸ್ ಯಾವ ತರ ಸ್ಪೌಸ್ ಇರ್ತಾರೆ ಇವ್ರಿಗೆ? ಸೊ ರೆಟ್ರೋ ಕೂಡ ಆಗಿದೆ ಅಂಡ್ ಮರ್ಕ್ಯುರಿ ಜೊತೆ eighth lord and eleventh lord, highly business minded, highly like finance related person, family oriented person ಆಗಿ ಇರ್ತಾರೆ. ಅಥವಾ ಹೆವಿ ಚೂಟಿ ಅಥವಾ ಹೈಲಿ ಟ್ಯಾಲೆಂಟೆಡ್ ಅವರು ಕೂಡ. So quick burst, because Mars aspect ಕೂಡ ಆಗ್ತಾ ಇದೆಯಲ್ಲ ಸೆವೆಂತ್ ಹೌಸ್ ಮೇಲೆ. ಸೊ ಹಾಗಾಗಿ ಕ್ವಿಕ್ ಬರ್ಸ್ಟ್ ಆಗಿರುವಂತಹ ವ್ಯಕ್ತಿ. ಸೊ ಅದು ಸೆಕೆಂಡ್ರಿ. ಈಕೆಗೆ ಮೂರು ಅಬಾರ್ಷನ್ ಆಗಿದೆ, ಅದು ಪರ್ಪಸ್ಫುಲಿ. ಸೊ ಫಿಫ್ತ್ ಹೌಸ್ನ ನಾವು ಮಕ್ಕಳು ಅಥವಾ ಸಂತಾನ ವಿಚಾರವಾಗಿ ತಗೊಂತೀವಿ. ಸೊ ನಾನು ನಿಮ್ಗೆ ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ ಅಂದ್ರೆ ಮಕ್ಕಳಿಂದ ನೆಮ್ಮದಿ ಇರೋದಿಲ್ಲ, ಎಜುಕೇಶನ್ ಅಲ್ಲಿ ತೊಂದರೆ, ನೆಮ್ಮದಿನೇ ಇರೋದಿಲ್ಲ, ನಿಮ್ಮ ಹತ್ರ ಎಷ್ಟೇ ಪ್ರಾಪರ್ಟಿ ಇರ್ಲಿ. ಅದಾದ ನಂತರ ನಿಮ್ಗೆ ಗೈಡ್ ಮಾಡೋರು ರಾಂಗ್ ಪರ್ಸನ್ಸೇ ಸಿಗ್ತಾರೆ. ಸೊ ತುಂಬಾ ಬಾರಿ ಹೇಳಿದ್ದೀನಲ್ವಾ. ಸೊ ಹಾಗಾಗಿ ಈಕೆಗೂ ಕೂಡ purposefully, what is the purpose ಅಂತ ಹೇಳಿದ್ರೆ, her husband want baby boy, ಅಂದ್ರೆ ಅವರ ಹಸ್ಬೆಂಡ್ಗೆ ಮಗು ಗಂಡು ಮಗುನೇ ಬೇಕು ಅಥವಾ ಗಂಡು ಸಂತಾನನೇ ಬೇಕು ಅಂತ ಹೇಳಿ, she is already in the pharmacy department ಅಲ್ಲಿ ಇರೋದ್ರಿಂದ, ಮೆಡಿಸಿನ್ಸ್ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಇರೋದ್ರಿಂದ ಪರ್ಪಸ್ಫುಲಿ ಪರ್ಪಸ್ಫುಲಿ ಅವರು ಅಬಾರ್ಟ್ ಮಾಡ್ಕೊಂಡಿದ್ದಾರೆ. First baby also girl abort, second baby girl abort, third baby also abort. But ಈಗ ಅವ್ರಿಗೆ ಫೋರ್ತ್ ಬೇಬಿ ಬಾಯ್ ಆಗಿದೆ. ಬಾಯ್ಗೆ ತ್ರೀ ಇಯರ್ಸ್, ಬಾಯ್ಗೆ ಮೂರು ವರ್ಷ ಆಗಿದೆ ಈಗ. ಸೊ ಅದು ನನ್ನ ಹತ್ರ ಚಾರ್ಟ್ ಇದೆ, ಅದನ್ನ ನಿಮ್ಮ ಹತ್ರ ಶೇರ್ ಮಾಡೋದಿಲ್ಲ. And fifth baby, so again fifth baby ಅಂತ ತಗೊಂಡ್ರೆ ಗರ್ಲ್ ಆಗಿದೆ. ಕ್ಲಿಯರಾ? ಅವ್ರಿಗೀಗ ಒಂದು ಹೆಣ್ಣು ಒಂದು ಗಂಡುಗೆ ಮಗುಗೆ ಮೂರು ತಿಂಗಳಾಗಿದೆ. ಓಕೆ, ಸೊ ಹಾಗಾಗಿ three month three month baby ನೋಡಿ, ಆ ಚಾರ್ಟ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಸ್ಕ್ರೀನೇ ವರ್ಕ್ ಆಗ್ತಾ ಇಲ್ಲ. ಅಂದ್ರೆ ಸಮ್ ಚಾರ್ಟ್ಸ್ ಎಷ್ಟು ನೆಗೆಟಿವ್ ಇರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಮೂರು ವರ್ಷ, ಸಾರಿ ತ್ರೀ ಮಂತ್ ಗರ್ಲ್ಗೆ, ಬಾಯ್ಗೆ three years. Then she accepted. So ಅಲ್ಲಿ ದಶಾ ನೋಡಕ್ ಹೋದ್ರೆ ಅಂಡ್ ಪ್ರಶ್ನ, ಸೊ ನೀವೇನ್ ನಮ್ಗೆ ಕಾಲ್ ಕನೆಕ್ಟ್ ಆಗ್ತೀರಾ, ಇಮ್ಮಿಡಿಯೇಟ್ ಡೀಟೇಲ್ಸ್ ಕಳಿಸಿದಾಗ ಪ್ರಶ್ನೆ ಅಂತ ಇರುತ್ತಲ್ವಾ, ಪ್ರಶ್ನೆ ಕೂಡ ನಮ್ಗೆ ಆನ್ಸರ್ ಕೊಟ್ಬಿಡುತ್ತೆ. ಸೊ ಹಾಗಾಗಿ ಪ್ಲಾನೆಟ್ಸ್ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ಮನುಷ್ಯರು ಸುಳ್ಳು ಹೇಳಬಹುದು, ಸುಳ್ಳು ಹೇಳುವ ಸಾಧ್ಯತೆ ಕೂಡ ಇರುತ್ತೆ. ಈಗ again second house Saturn retrograde, so ಅದು ಆಸ್ ಆಸ್ಟ್ರಾಲಜರ್ಸ್ ನಮ್ಗೆ ಗೊತ್ತಿರೋದೇ, ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಅವಶ್ಯಕತೆ ಇಲ್ಲ. ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ವಿಚಾರ ಏನ್ ನಡೆದಿದೆ ಅಲ್ಲ, ಇದು ಉದ್ದೇಶಪೂರ್ವಕವಾಗಿ ನಡೆದಿರುವಂತಹ ವಿಚಾರ. ಇದರಿಂದ ಆಕೆ ಹೆಲ್ತ್ ತುಂಬಾನೇ ಸಫರ್ ಪಟ್ಟಿದೆ. ಅದು basic knowledge. So three times abortion ಆದ್ರೆ ಡೆಫಿನೆಟ್ಲಿ ಅದು ಬೇಸಿಕ್ ನಾಲೆಡ್ಜ್. ಅದರ ಜೊತೆಗೆ ಸೊ ಈಕೆಗೆ ಸೊ ಕರ್ಮ ಹೇಗೆ ಕರ್ಮ ಅಟ್ಯಾಕ್ ಆಗಿದೆ ನೋಡಿ, ಇಲ್ಲಿ ದಶಾ ನಡೀತಾ ಇರೋದು ಚಂದ್ರ, ಅಗೈನ್ ಕೇತು. ಸೊ ಪ್ರೇತ ಬಾಧೆ ಅಟ್ಯಾಕ್ ಆಗಿದೆ. ಸೊ ಈ ಜನರೇಷನ್ ಅಲ್ಲೂ ಇದೆಲ್ಲ ನಂಬ್ತೀರಾ ಮೇಡಮ್ ಇದೆ ಅಂದ್ರೆ ಎಸ್ ಡೆಫಿನೆಟ್ಲಿ ಇದೆ, ಪ್ರೇತ ಬಾಧೆನೂ ಇದೆ. ಸೊ ಮಾಟ ಮಂತ್ರ ನೆಗೆಟಿವ್ ಎನರ್ಜೀಸ್ ಎಲ್ಲ ಇರುತ್ತೆ. ಆದ್ರೆ ದಶಾ ಬಾಡಿರುವಾಗ ಮಾತ್ರನೇ ಈ ನೆಗೆಟಿವ್ ಎನರ್ಜಿ ಕನೆಕ್ಟ್ ಆಗುತ್ತೆ ಹೊರತು ದಶ ಚೆನ್ನಾಗಿರುವಾಗ ಆಗೋದಿಲ್ಲ. ಸೊ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂಡ್ ಲಗ್ನ ಕೂಡ ಇಪ್ಪತ್ತ ಎರಡು ಡಿಗ್ರಿ ಐವತ್ತೆಂಟು ಸೆಕೆಂಡ್. ಸಿ ಮೃತ್ಯು ಭಾವ ಕಾನ್ಸೆಪ್ಟ್ಗೆ ಹೋಗೋದಾದ್ರೆ ಸೊ ತುಂಬಾನೇ ಕಾನ್ಸೆಪ್ಟ್ಸ್ ಇದೆ. ಸೊ ಹಾಗಾಗಿ ಅದನ್ನ ನಾನು ಇಲ್ಲಿ ಓಪನ್ ಅಪ್ ಮಾಡ್ತಿಲ್ಲ, because ಅದು ವೆರಿ ಸೆನ್ಸಿಟಿವ್ ಅಂಡ್ ಸೀಕ್ರೆಟಿವ್ ಆಗಿರೋದ್ರಿಂದ. ಹಾಗಾಗಿ ಈ ಒಂದು ಕರ್ಮದಿಂದ ನಂಬರ್ ಒನ್ ಫಸ್ಟ್ ಅಬಾರ್ಟ್ ಆದಾಗೆ ಹಸ್ಬೆಂಡ್ಗೂ ಬಿಸ್ನೆಸ್ ಗ್ರಾಫ್ ಕೆಳಗೆ ಆಗಿದೆ, is a builder, business graph ಕೆಳಗಡೆ ಆಗಿದೆ. ಸೆಕೆಂಡ್ ಆದಾಗ ಇನ್ನೂ ಕೆಳಗಡೆ, ಥರ್ಡ್ ಆದಾಗ ಇನ್ನೂ ಕೆಳಗಡೆ. ಕೇರಳ ಆಗಿದೆ, ಆಂಧ್ರ ಆಗಿದೆ, ತಮಿಳ್ನಾಡು ಎಲ್ಲ ಕಡೆ ಪೂಜಾ ಪುನಸ್ಕಾರಗಳನ್ನ ಮಾಡಿಸಿದ್ದಾರೆ. ಸಿ ಏನೇ ಮಾಡಿಸಿದ್ರು ಕರ್ಮ ಅನ್ನೋದು ಇದ್ದೇ ಇರುತ್ತಲ್ವಾ.
ಅದು ಉದ್ದೇಶಪೂರ್ವಕವಾಗಿ ಮಾಡಿಸಿರುವಂತಹ ವಿಚಾರವಾಗಿ ಕರ್ಮ ಬಿಡೋದಿಲ್ಲ. ಪ್ರಭಾವ ಕಡಿಮೆ ಆಗಬಹುದು ಅಷ್ಟೇನೆ. ಈ ತರ ನೀವು ಎಲ್ಲ ಈ ತರ ಮಾಡಿ ನೀವು ರೆಮಿಡೀಸ್ ಮಾಡಿದ್ರೆ ಪ್ರಭಾವ ಕಡಿಮೆ ಆಗಬಹುದು ಅಷ್ಟೇನೆ. But end of the day so transit Saturn ಸುಮ್ಮನೆ ಬರ್ತಾರಾ? ಅಷ್ಟಮ ಆಗಿರ್ಬೋದು, ಸಾಡೆ ಸಾತಿ ಆಗಿರ್ಬೋದು, ನಮ್ಮನ್ನ ತಿದ್ದಿ ತೀಡ್ಲಿಕ್ಕೆ ಬರ್ತಾರೆ. ಯಾರ್ಯಾರಿಗೆ ಸಾಡೆ ಸಾತಿ ನಡೀತಾ ಇದೆ ಅವ್ರಿಗೆ, ಅಂಡ್ ಅಷ್ಟಮ ಸಾಡೆ ಸಾತಿ ಕೂಡ ಇವ್ರಿಗೆ. ಅಂಡ್ ಇವನ್ ನೋಡಿ ಈಗಲೂ ಕೂಡ ಗೋಚಾರದಲ್ಲಿ ಶನಿ ಅಷ್ಟಮದಲ್ಲಿ ಮತ್ತೆ ಕೇತು ಅಗೇನ್ ಕೇತು ಹತ್ರನೇ ಸೊ ಅವ್ರಿಗೆ ಬಂದಿರೋದ್ರಿಂದ so definitely huge health issues and negative energy. So ಇವರಿಂದ ಮನೆ ವಾತಾವರಣ ಅಂದ್ರೆ ಇದಕ್ಕೆ ಕಾರಣ ಯಾರು? ಒಬ್ರೇ ಸಿ ವೈಫೇ ಕಾರಣ ಇಲ್ವಲ್ಲ, ಹಸ್ಬೆಂಡ್ ಕೂಡ ಕಾರಣ ಆಗಿರುತ್ತೆ. ಅವ್ರಿಗೆ ಏನೇ ರೀಸನ್ಸ್ ಇರ್ಲಿ, ಅವ್ರಿಗೆ ಬಾಯ್ ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಇದು ಕರ್ಮ ಆಗಿದೆ. ಅಸಲಿ ಟ್ವಿಸ್ಟ್ ಇಲ್ಲಿದೆ, ಬನ್ನಿ. ನಾನು ಈಕೆ ಪೂರ್ತಿ ಚಾರ್ಟು ನಿಮ್ಗೆ ಅನಾಲಿಸಿಸ್ ಮಾಡ್ಲಿಲ್ಲ. ಓಕೆ, ಒಂದೆರಡು ಪಾಯಿಂಟ್ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ತೀನಿ. ಸಿ, ಯಾವುದೇ ವ್ಯಕ್ತಿಗೆ ಲಗ್ನಾಧಿಪತಿ ಕೇಂದ್ರದಲ್ಲಿದ್ರೆ ಅದು ವೆರಿ ಗುಡ್. ಬಟ್ ಲಗ್ನಾಧಿಪತಿ ಕೇಂದ್ರದಲ್ಲಿ ನೀಚ ಆಗಿದ್ರೆ ಅದು ಸಮಸ್ಯೆ ಆಗುತ್ತೆ. ಇದು ನವಾಂಶದಲ್ಲೂ ಕೂಡ ತೊಂದರೆ ಆಗಿದ್ದಾಗ್ಲೇನೆ ಅವರ ಹೆಲ್ತ್ ತುಂಬಾನೇ ಡ್ಯಾಮೇಜ್ ಆಗೋದು. ಅಗೈನ್ ಇವ್ರಿಗೆ ಯಾರ ದೃಷ್ಟಿ ಬಿದ್ದಿದೆ? ಸೊ ಹಾರೋಸ್ಕೋಪ್ ಅಲ್ಲಿ ನೋಡಿ ಯಾರ ದೃಷ್ಟಿ ಬಿದ್ದಿದೆ ಅಂತ ಹೇಳಿ. ಸೊ ಡೆಫಿನೆಟ್ಲಿ ನೀವು ದೃಷ್ಟಿಗಳೆಲ್ಲ ನೋಡ್ಬೇಕು. Saturn third aspect on fourth house. So ನಿಮ್ಗೆ ಗೊತ್ತು, ಸೊ ಮದರ್ ಇಂದ ಅಥವಾ ಮದರ್ ಕಡೆಯಿಂದ ಸಪೋರ್ಟ್ ಇಲ್ಲ ಇವ್ರಿಗೆ. ಇವನ್ ಮದರ್ ಕೂಡ ಹೆಲ್ತ್ ಇಶ್ಯೂಸ್ ಫ್ಯಾಮಿಲಿ ಲೀನಿಯೇಜ್ ಇಂದ ಹೆಲ್ತ್ ಇಂದ ಬಂದಿದೆ. ಅಂಡ್ ಜುಪಿಟರ್ ಸಿಕ್ಸ್ತ್ ಹೌಸ್ ನಿಮ್ಗೆ ಗೊತ್ತು, ಜೀವಕಾರಕ. ಅಂಡ್ ಶುಕ್ರ ರೆಟ್ರೋಗ್ರೇಡ್ ಆದ್ರೆ ಸಿ ಅದರ ರೂಲ್ ಅದು ಏನು, ವೀನಸ್ ರೆಟ್ರೋಗ್ರೇಡ್ ಆದ್ರೆ marriage life is not good. And Shukra combust ಆದ್ರೂ ಕೂಡ marriage life is not good. ಹೋಗಿ ಚೆಕ್ ಮಾಡ್ಕೊಳ್ಳಿ ಯಾರ್ಯಾರಿಗೆ ಶುಕ್ರ ಕಂಬಸ್ಟ್ ರೆಟ್ರೋಗ್ರೇಡ್ ಇದೆ ಅಂತ. ನವಾಂಶದಲ್ಲಿ ಏನಾದ್ರೂ ಒಳ್ಳೆ ಪ್ಲೇಸ್ ಅಲ್ಲಿ ಇದ್ದು ಗುರುಗ್ರಹರ ಆಶೀರ್ವಾದ ಇದೆ ಅಂದ್ರೆ ಮಾತ್ರ ಸೊ ಅದು ಅವ್ರಿಗೆ ಹೆಲ್ಪ್ ಮಾಡುತ್ತೆ. ನೀವು ಕೇಳಬಹುದು, ಚಂದ್ರದಶ ನಡೀತಾ ಇದೆ, ಗುರು ಆಸ್ಪೆಕ್ಟ್ ಬಿಟ್ಟಿದೆ, ಗುರು ಆಸ್ಪೆಕ್ಟ್ ಏನ್ ಮಾಡುತ್ತೆ? ಪ್ರೆಷರ್ ಜಾಸ್ತಿ ಮಾಡುತ್ತೆ. ಫಸ್ಟ್ ಗುರು ಅಂದ್ರೆ ಏನಂತ ತಿಳ್ಕೊಳ್ಳಿ. ಗುರು is the ಕಾರಕ ಫಾರ್ ಸೊ ಕಫ್ ಅಂತ ಹೇಳಿದ್ರೆ ವಾಯು ತತ್ವನ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಅವ್ರೆಲ್ಲಿ ನೋಡ್ತಾರೆ ಆ ದೃಷ್ಟಿ ಎಕ್ಸ್ಪ್ಯಾಂಡ್ ಆಗುತ್ತೆ, ಸ್ಟ್ರೆಸ್ ಓವರ್ ಸ್ಟ್ರೆಸ್ ಬರ್ಸ್ಟ್ ಆಗುತ್ತೆ. ಸೊ ಹಾಗಾಗಿ ಸೊ ಫೈನ್, ಇದು ಮದರ್ ಚಾರ್ಟ್ ಅಲ್ಲಿಗೆ ಸ್ಟಾಪ್ ಮಾಡಿ. ಈಗ ಅಸಲು ರಿಯಾಲಿಟಿಗೆ ಬನ್ನಿ. ಅಗೇನ್ ಈ ಲೇಡಿ ಚಾರ್ಟ್ ಆದ್ಮೇಲೆ ಅವ್ರದ್ದು ಮಗುದು ಕೂಡ ಚಾರ್ಟ್ ಅನಾಲಿಸಿಸ್ ಬಂತು. ಬಟ್ ಸಿ ಅದನ್ನೇ ಹೇಳ್ತೀನಿ, ಭಗವಂತ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಯಾರು ಎಷ್ಟೇ ಎತ್ತರಕ್ಕೆ ಹೋದ್ರು ಎಷ್ಟೇ ಲೋ ಇದ್ರೂನು so there is a time ಅಲ್ವಾ. So end of the day time. So ಕರ್ಮಕಾರಕ ನ್ಯಾಯಕಾರಕ ಶನಿ ರಿಸಲ್ಟ್ ಕೊಡ್ಲೇಬೇಕಲ್ವಾ. ಹಾಗಾಗಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಇವರ ಜಾತಕದಲ್ಲಿ ಸೊ ಇವ್ರೇನ್ ಅಷ್ಟು ಇಷ್ಟಪಟ್ಟು ಅಷ್ಟು ಲೈಕ್ ಇದೆಲ್ಲ ಲೈಕ್ ಈಗೋ ವಿಚಾರ, ಅವ್ರಿಗೆ ಗಂಡು ಮಗು ಇದೆ, ನಮ್ಗೆ ಇಷ್ಟು ಪ್ರಾಪರ್ಟಿ ಇದೆ, ನಮ್ಗೆ ಇಷ್ಟು ಬೇಜಾನ್ ಇದೆ ಅಂತ ಹೇಳಿ ಯಾಕೆ ತುಂಬಾ ಜನ ಶ್ರೀಮಂತರ ಮಕ್ಕಳು ಮಾತು ಕೇಳಲ್ಲ ಅಥವಾ ಕೆಟ್ಟ ದಾರಿ ಅಥವಾ ಲೈಕ್ ಆಲ್ಕೋಹಾಲಿಕ್ ಆಗಿರ್ಬೋದು, ಗೇಮ್ಸ್, ಬೆಟ್ಟಿಂಗ್ ಆ್ಯಪ್ಸ್, ಸೊ ಈ ತರ ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಹೋಗ್ತಾರೆ ಅಂದ್ರೆ karma, end of the day pending karma. So ಹಾಗಾಗಿ ಈ ಜಾತಕ ಈ ವ್ಯಕ್ತಿ ಇದಾರಲ್ವಾ ಮೇಡಮ್, ಇವರ ಮಗು ಬಾಯ್ ಮಗು ಏನಿದೆ ತ್ರೀ ಇಯರ್ಸು, ಜೀವನದ ಕೊನೆ ಉಸಿರಿರೋವರೆಗೂ health issues, uncurable health issues ಮಗುವಿನ ಜಾತಕದಲ್ಲಿ ಕ್ಲಿಸ್ಟ್ ಅಂಡ್ ಕ್ಲಿಯರ್ ಆಗಿದೆ. ಅಲ್ಪಾಯುಷು ಇಲ್ಲ, unclearable health issues. So hope you understand. So ಅದು ಏನು ಏನಿರಬಹುದು ಅಂತ ಹೇಳಿ, ಕ್ಯೂರಬಲ್ ಇಲ್ಲ. ಅದಕ್ಕೆ ರೆಮಿಡಿ ನಾನು ಅದೇನು ಹೇಳಿದೀನಿ ನಿಮ್ಗೆ, ರೆಮಿಡಿ ಕೇವಲ ಪ್ರಭಾವನ ಕಮ್ಮಿ ಮಾಡುತ್ತೆ, ಕರ್ಮನ ಕಡಿಮೆ ಮಾಡೋದಿಲ್ಲ. ಯಾವ ವ್ಯಕ್ತಿ ಗಂಡು ಮಗುನೇ ಬೇಕು ಅಂತ ಹೇಳಿ ಹಠ ಮಾಡಿ ಮಾಡ್ಕೊಂಡ್ರೋ ಅದೇ ಗಂಡು ಮಗುವಿನ ಬೆಳವಣಿಗೆ ಆಗಿರಬಹುದು, ಅವರ ಒಂದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ನೋಡಿ ಪ್ರತಿದಿನ ಕೊರಗುವಂತಹ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಯಾರು ಮಾಡಿಕೊಂಡಿದ್ದೋ ಅವರೇ ಮಾಡ್ಕೊಂಡಿರೋದು. ಸೊ ಅದಕ್ಕೆ ಕಾರಣ ಏನು? ದಶ ಆಗಿರ್ಬೋದು, ಈಗೋ ಆಗಿರಬಹುದು. So karma, end of the day ancestors karma. So ಹಾಗಾಗಿ ನೋಡಿ, ಯಾವುದೇ ತಂದೆ ತಾಯಿಗಾಗ್ಲಿ ಅವ್ರಿಗೇನಾದ್ರೂ ಪರವಾಗಿಲ್ಲ, ಸಹಿಸ್ಕೋತಾರೆ. ಅವರ ಕಣ್ಣು ಮುಂದೆ ಅವರ ಮಕ್ಕಳಿಗೆ ಏನಾದ್ರೂ ಆದ್ರೆ ಯಾವ ತಂದೆ ತಾಯಿನೂ ಸಹಿಸೋದಿಲ್ಲ, ಇನ್ಕ್ಲೂಡಿಂಗ್ ಈ ಚಾರ್ಟು ಅಷ್ಟೇ. ಬಟ್ ಈ ವಿಷಯನ ನಾನು ಅಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. So little bit health issues ಇದೆ, ಸೊ ನೋ ಪ್ರಾಬ್ಲಮ್ ಆ ಥರ ಹೇಳ್ಬೇಕಾಗುತ್ತೆ ಹೊರತು ಈ ಮಗುವಿಗೆ ಲೈಫ್ ಲಾಂಗ್ ಹೆಲ್ತ್ ಇಶ್ಯೂಸ್ ಇದೆ ಅಂತ ಆಸ್ ಎ ಅಸ್ಟ್ರಾಲಜರ್ ನಾನು ಹೇಳಕ್ ಬರೋದಿಲ್ಲ. Because that is a baby karma, ಅವ್ರ ಪೇರೆಂಟ್ಸ್ ಕರ್ಮ, ಅವ್ರು ಮಾಡ್ಕೊಂಡಿರೋದು. ಸೊ ಹಾಗಾಗಿ ಎಲ್ಲಿ ಮಿಸ್ಟೇಕ್ಸ್ ಆಗ್ತಿದೆ ಅಂತ ನೋಡಿ. ಚಾರ್ಟ್ ಅಲ್ಲಿ ಫಸ್ಟ್ ಬೇಸಿಕ್ ರೂಟ್ಸ್ ನ ಕ್ಲಿಯರ್ ಮಾಡ್ಕೊಳ್ಳಿ, ಪೆಂಡಿಂಗ್ ಕರ್ಮಸ್ನ ಕ್ಲಿಯರ್ ಮಾಡ್ಕೊಳ್ಳಿ. ಪ್ರತಿ ವರ್ಷ ನಾನು ಪಕ್ಷ ಮಾಡ್ತೀನಿ, ಅಷ್ಟು ಗ್ರ್ಯಾಂಡ್ ಆಗಿ ಮಾಡ್ತೀನಿ, ನೀವ್ ಏನಕ್ಕೆ ಪಕ್ಷ ಮಾಡ್ತಾ ಇದ್ದೀರಾ? Piru paksha ಇದೆ ಅಂತ ಹೇಳಿ ಪಕ್ಷ ಮಾಡ್ತಾ ಇದ್ದೀರಾ. ಸೊ ಪ್ರೊಸೆಸ್ ಏನು, ಯಾವ ತರ ಮಾಡ್ಬೇಕು, ಪ್ರತಿಯೊಂದು ನೋಡ್ಕೋಬೇಕಾಗತ್ತೆ. ಅಗೇನ್ ಸ್ಯಾಟ್ರನ್ ನೋಡಿ, ಈ ಜಾತಕಗಳಿಗೆ ಸ್ಯಾಟ್ರನ್ ನೋಡಿ ಸೆಕೆಂಡ್ ಹೌಸ್ ಅಲ್ಲಿ ಕೂತ್ಕೊಂಡು ರೆಟ್ರೋಗ್ರೇಡ್ ಬೇರೆ ಆಗಿದೆ. ಸೊ ಹಾಗಾಗಿ ಡೆಫಿನೆಟ್ಲಿ ಈಗ already three times suicide attempt ಆಗಿದೆ, ಇನ್ನು ಫೋರ್ತ್ ಟೈಮ್ ಸೊ ಅವ್ರಿಗೆ ಬಿಟ್ಟಿದ್ದು. ಎರಡನೇದು ಸೆಕೆಂಡ್ ಹೌಸ್ ಸ್ಯಾಟ್ರನ್ ಇದ್ದಾಗ ಆಲ್ವೇಸ್ ಲೈಕ್ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ನೆಗೆಟಿವ್ ಥಾಟ್ಸ್ ಆಗಿರಬಹುದು, ಫ್ಯಾಮಿಲಿ ಓರಿಯೆಂಟೆಡ್ ಹೇಗಿರುತ್ತೆ ಅಂತ ಹೇಳಿ ನೀವೇ ಅರ್ಥ ಮಾಡ್ಕೊಳ್ಳಿ. Again dispositor in sixth house, always fighting with the family, irritations, court case, unwanted irritations. So ಹಾಗಾಗಿ ಸುಮ್ಮನೆ ಮದ್ವೆ ಮಾಡ್ಕೊಳ್ಳೋದು, ಮಕ್ಳು ಮಾಡ್ಕೊಳ್ಳೋದು ಅಲ್ಲ. ನೀವೇನ್ ಅವ್ರಿಗೆ ನೀವೇನ್ ಕೊಡ್ತಾ ಇದ್ದೀರಾ, ನೀವು ಪ್ರಾಪರ್ಟಿ ಕೊಡ್ತಾ ಇದ್ದೀರಾ, ಈ ತರ ಕರ್ಮಗಳನ್ನ ತಂದು ಕೊಡ್ತಿದ್ದೀರಾ. ಆ ಮಗು ಕೇಳಿತ್ತ ನಿಮ್ಗೆ? ಇಲ್ಲ ಅಲ್ವಾ? ಆ ಮಗುಗೆ ಆ ತರ ಬಂದಿದೆ ಅಂದ್ರೆ ಅದ್ರದ್ದೇನೋ ಪೆಂಡಿಂಗ್ ಕರ್ಮ ಇರುತ್ತೆ, ಅದಕ್ಕೆ ಬಂದಿದೆ. ಸೊ ಇದು ಟ್ವಿಸ್ಟ್ ನೋಡಿ, ಎಲ್ಲಿಂದ ಎಲ್ಲಿಗೆ, ಅದಕ್ಕೆ ಹೇಳಿದ್ದು ಕರ್ಮದ ಕಥೆ ಅಂತಾನೆ ಹೇಳ್ಬೋದು ಇದಕ್ಕೆ. ಸೊ ಹಾಗಾಗಿ ಬಿ ಕೇರ್ಫುಲ್, ಅನವಶ್ಯಕವಾಗಿ ಗೊತ್ತೋ ಗೊತ್ತಿಲ್ಲದೆ ತಪ್ಪುಗಳನ್ನ ಮಾಡ್ಕೋಬೇಡಿ. ಸಿ ಫಾರ್ ಎಕ್ಸಾಂಪಲ್, ನಿಮ್ಮ ವಯಸ್ಸು ಹನ್ನೆರಡರಿಂದ ಇಪ್ಪತ್ತೊಂದು ಇರುತ್ತೆ ಅಂತ ತಗೊಳ್ಳಿ. ಅಲ್ಲೇನೋ ಗೊತ್ತೋ ಗೊತ್ತಿಲ್ಲದೆ ಮೆಚುರಿಟಿ ಇಲ್ಲದೆ ನೀವು ಮಿಸ್ಟೇಕ್ಸ್ನ ಮಾಡ್ಕೋತೀರಾ, ಬಟ್ ಅದು ಅಗೇನ್ ಸರ್ಕಲ್ ರಿಪೀಟ್ ಆಗುತ್ತಲ್ವಾ ಫಾರ್ಟಿ ಟೂಗೆ, ಅಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇನ ಹೇಳೋದು ಪ್ರತಿಯೊಬ್ರಿಗೂ ಫಾರ್ಟಿ ಒನ್ ಏಜ್ ಇಂದ ಫಾರ್ಟಿ ಏಯ್ಟ್ ಏಜ್, ಈ ಏಜ್ ಏನಿದೆಯಲ್ಲ ತುಂಬಾ ಇಂಪಾರ್ಟೆಂಟು. ಮತ್ತೆ ನೀವೇನ್ ಬಿಫೋರ್ ಮಾಡಿರ್ತೀರಾ, ಸೊ ಗೊತ್ತೋ ಗೊತ್ತಿಲ್ಲದೆ ಏನ್ ಬಿಹೇ ಮಿಸ್ಟೇಕ್ಸ್ ಮಾಡಿರ್ತೀರಾ, ಅದೆಲ್ಲ ಪ್ರತಿಫಲ ಐದರ್ ಗುಡ್ ಆಗಿರಬಹುದು, ಐದರ್ ಬ್ಯಾಡ್ ಆಗಿರಬಹುದು. ಕಂಪ್ಲೀಟ್ ಪ್ರತಿಫಲನ ನೀವು ಫಾರ್ಟಿ ಒನ್ ಇಂದ ಫಾರ್ಟಿ ಏಯ್ಟೇ ನೀವು ಫೇಸ್ ಮಾಡ್ತೀರಾ. ನೈಂಟಿ ಪರ್ಸೆಂಟ್ ಕೇಸಲ್ಲಿ ನೀವು ನೋಡಿ, ಯಾವುದೇ ಬಿಸ್ನೆಸ್ ಮ್ಯಾನ್ ಆಗಿರಬಹುದು, ಸೊ ಐದರ್ ಗ್ರಾಫ್ ಮೇಲೆ ಹೋಗುತ್ತೆ, ಐದರ್ ಗ್ರಾಫ್ ಕೆಳಗಡೆ ಬರುತ್ತೆ. ಮೇಲೆ ಹೋಗ್ತಿದೆ ಅಂದ್ರೆ they have some good karmic connections. So ಕೆಳಗಡೆ ಬರ್ತಾ ಇದೆ ಅಂತ ಹೇಳಿದ್ರೆ ಸೊ ಡೆಫಿನೆಟ್ಲಿ ನಿಮ್ಗೆ ಅರ್ಥ ಆಯ್ತು. ಈ ಜಾತಕನು ಮಾಡಿರುವಂತಹ ಅಥವಾ ಈ ಕರ್ಮದಿಂದ ಅವ್ರ ಮಕ್ಕಳು ಇನ್ನ ಲೈಫ್ ಲಾಂಗ್ ಹೆಲ್ತ್ ಇಶ್ಯೂಸ್ ಅಂದ್ರೆ it's not easy ಅಲ್ವಾ? ಸೊ ಕಣ್ಮುಂದೆ ಡೈಲಿ ನೋಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ that is the ಕರ್ಮ. ಎಷ್ಟು ಕೋಟಿ ಇದ್ರೂನು ಸೊ ನಿಮ್ಗೆ ಪೀಸ್ನೆಸ್ ಇಲ್ಲ ಅಂದ್ರೆ ಕಷ್ಟ. ಅದಕ್ಕೋಸ್ಕರನೇ ಜಾತಕದಲ್ಲಿ ಗುರು ತುಂಬಾ ಮುಖ್ಯ. ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಅದನ್ನ ಸೊ ಅಪ್ಡೇಟ್ ಮಾಡ್ಕೋಬಹುದು. ಸೊ ಹಾಗಾಗಿ ಪ್ರಯತ್ನ ಪಡಕ್ಕೆ ಟ್ರೈ ಮಾಡಿ. ಸಿ, ನನ್ನ ಕೆಲಸ ಕಂಪೇರಿಂಗ್ ಟು ಅದರ್ ಅಸ್ಟ್ರಾಲಜರ್ಸ್ ಅಲ್ಲಿ ಏನಿದೆಯೋ ಅದನ್ನ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ ಕ್ಲೈಂಟ್ಗೆ, ಈ ತರ ಇದೆ, ಈ ತರ ಇದೆ, ಈ ತರ ಇದೆ ಅಂತ ಹೇಳಿ. ಬಟ್ ಈ ಜಾತಕಗಳಿಗೆ ನಡೀತಾ ಇರೋದು ಚಂದ್ರದಶ, ಟ್ರಾನ್ಸಿಟ್ ಟೈಮ್ ಚೆನ್ನಾಗಿಲ್ಲ, ಆಲ್ರೆಡಿ ಅವ್ರು ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಇಂತಹ ಜಾತಕದ ವ್ಯಕ್ತಿಗಳಿಗೆ ಈ ತುಂಬಾ ಸೂಕ್ಷ್ಮವಾದಂತಹ ವಿಷಯಗಳನ್ನ ಶೇರ್ ಮಾಡ್ಲಿಕ್ಕೆ ಬರೋದಿಲ್ಲ. Okay, person is very practical. So age ಆಗಿದೆ, ಒಂದು ಅರವತ್ತರಿಂದ ಎಪ್ಪತ್ತು ಏಜ್ ಆಗಿದೆ, ಅವ್ರು ಅರ್ಥ ಮಾಡ್ಕೋತಾರೆ, ಅವರೇ ಬಾಯ್ಬಿಟ್ಟು ಪ್ರತಿ ಸಾರಿ ಕೇಳ್ತಿದ್ದಾರೆ ಏನಾದ್ರೂ ಇವೆಂಟ್ ಇದೆಯಾ ಇದೆಯಾ ಅಂತ ಹೇಳಿ. ಅವ್ರು ಕೇಳಿದ್ರೆ ಮಾತ್ರ, ಸೊ ಅಥವಾ ಪರ್ಸನ್ ಕಂಫರ್ಟಬಲ್ ಇದ್ರೆ ಹಾರೋಸ್ಕೋಪ್ಗೆ ಆಗ ಮಾತ್ರ ನಮ್ಮ ಕಡೆಯಿಂದ ಮಾಹಿತಿ ಹೋಗುತ್ತೆ. ಇಲ್ಲ ಅಂದ್ರೆ ಸೊ ಕೆಲವೊಂದು ವಿಚಾರಗಳನ್ನ ಆಸ್ ಎ ಅಸ್ಟ್ರಾಲಜರ್ಸ್ ನಾವು ಹೇಳುವ ಹಾಗೆ ಇಲ್ಲ, because ಆ ರೈಟ್ಸು ನಮಗಿಲ್ಲ. ಯಾಕೆಂತಂದ್ರೆ ಒಂದ್ ಪಕ್ಷ ಅಸ್ಟ್ರಾಲಜರ್ಸ್ ನಿಮ್ಗೆ ಹೇಳಿದ್ರು ಪಾರ್ವತಿ ಶಾಪದಿಂದ ನಿಮ್ಗೆ ಮರ್ತೋಗುತ್ತೆ. ಆ ಏಜ್ಗೆ ಆ ಇವೆಂಟ್ ಆಗ್ಬೇಕು ಅಂತ ಇರುತ್ತೆ, ಇವೆಂಟ್ ಆದಾಗ್ಲೂ ನೀವು ಮರ್ತೋಗ್ತೀರಾ, ಹಿಂದೆ ಮುಂದೆ ನೀವು ಮರ್ತೋಗ್ತೀರಾ. ಸೊ ಹಾಗಾಗಿ it's not easy. So finally be careful, ಎಲ್ಲಿ ಮಿಸ್ಟೇಕ್ಸ್ ಆಗ್ತಾ ಇದೆ, ಯಾವ ತರ ಮಿಸ್ಟೇಕ್ಸ್ ಆಗ್ತಾ ಇದೆ ಅಂತ ಹೇಳಿ. ಎಂಡ್ ಆಫ್ the day navamsha. So navamsha is the fruit, navamsha is the most important. ಈ ಚಾರ್ಟಲ್ಲಿ ಇನ್ನೂ ತುಂಬಾ ವಿಚಾರಗಳಿವೆ, ನಾನು ಅದೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಿಮಗೆ ಫಿಫ್ತ್ ಹೌಸ್ನ ನೋಡಿ, ಅದಾದ ನಂತರ ಸೊ ಕರೆಂಟ್ ದಶಾ ನೋಡಿ, ಅಂಡ್ ಲಗ್ನ ಲಾರ್ಡ್ ಎಲ್ಲಿದ್ದಾರೆ ನೋಡಿ ವಿತ್ ರಾಹು ಜೊತೆ, ಅಗೈನ್ ಫೋರ್ತ್ ಹೌಸ್. ಸೊ ಈ ವಿಚಾರಗಳನ್ನ ನೀವು ಗಮನಿಸಿ. ಅಗೈನ್ ಸನ್ ಎಲ್ಲಿದ್ದಾರೆ ನೋಡಿ, ಅಂಡ್ ಮ್ಯಾರೇಜ್ಗೆ ಮೇನ್ಲಿ ನಾವು seventh house, seventh lord and navamsha. So ಅದಾದ ನಂತರ who is aspecting seventh house ಇವೆಲ್ಲವೂ ನೋಡ್ಕೋತೀರಿ. ಅಗೈನ್ ಅಲ್ಲಿ seventh lord retro, again with Mercury. Mercury ಎಲ್ಲೆಲ್ಲಿ ಹೋಗುತ್ತೋ ಅಲ್ಲೆಲ್ಲ ಮಲ್ಟಿಪಲ್ ಮಾಡುತ್ತೆ, ಏನೇ ವಿಚಾರ ಆದ್ರೂ ಸರಿ. ಬಟ್ ಇದು retrograde Mercury again six house result ಕೊಡೋದ್ರಿಂದ ಸೊ ನಿಮ್ಗೆ ಗೊತ್ತು ಸೊ ಅಲ್ಲಿ ವಿಚಾರಗಳು ಏನೇನಾಗಿರುತ್ತೆ, ಇನ್ ಹೆಲ್ತ್ ಯಾವ ಮಟ್ಟಕ್ಕಿರುತ್ತೆ ಅಂತ ಹೇಳಿ. ಸೊ ಇದಿಷ್ಟು ವಿಚಾರಗಳು ಸೂಕ್ಷ್ಮವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತುಂಬಾ ಜನಕ್ಕೆ ಆಸ್ಟ್ರಾಲಜರ್ಸ್ ಇದ್ರೆ ಇವ್ರಿಗೆ ಅರ್ಥ ಆಗಿರುತ್ತೆ. ಸೊ ಹಾಗಾಗಿ ನಿಮ್ದು ಅಷ್ಟೇ, ಏನ್ ಪೆಂಡಿಂಗ್ ಕರ್ಮ ಇದೆ, ನಿಮ್ ಜಾತಕ ಚೆಕ್ ಮಾಡಿಸ್ಕೋಬೇಕು, ಅದೇನ್ ಕರ್ಮಗಳಿದೆ ಫಸ್ಟ್ ಕ್ಲಿಯರ್ ಮಾಡ್ಕೋಬೇಕು, ಫಸ್ಟ್ ಮಕ್ಕಳಿಗೆ ದಾರಿ ಕ್ಲಿಯರ್ ಮಾಡಿ ಬಿಡಬೇಕು ಅಂತ ಏನಾದ್ರು ಇಂಟೆನ್ಷನ್ ಇದ್ರೆ ಡೆಫಿನೆಟ್ಲಿ ಕನ್ಸಲ್ಟ್ ಮಾಡಬಹುದು. ಹಾಗೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿ, ಫೈವ್ ಇಯರ್ಸ್ ಇಂದ ನಾನು ಯೂಟ್ಯೂಬಲ್ಲಿ ಇದ್ದೀನಿ, but no subscribers. Yes, I know that. So ರಿಸಲ್ಟ್ ನಿಧಾನ ಆಗುತ್ತೆ, ಒಳ್ಳೆ ವಿಚಾರಕ್ಕೆ ಬೇಗ ಬರೋದಿಲ್ಲ ಅಂತ ಹೇಳಿ ಪ್ರಾಬ್ಲಮ್. ಬಟ್ ವಿಷಯ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಎಸ್ ರಿಯಾಲಿಟಿ ಇದೆ ಅನ್ಸಿದ್ರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು. Thank you, thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.